ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಹಜರತ್ ಬಾನು ಬಿ ದರ್ಗಾ ಬಳಿ ಖಾಜಾ ಗರೀಬ್ ನವಾಬ್ ಚಟ್ಟಿ ಕಾರ್ಯಕ್ರಮ. ಚಿಂತಾಮಣಿ ನಗರದ ದೊಡ್ಡಪೇಟೆನಲ್ಲಿರುವ ಹಜರತ್ ಸೈಯದ್ ಬಾನು ಬಿ ಅಮ್ಮ ಅವರ ದರ್ಗಾ ಆವರಣದಲ್ಲಿ ಕಳೆದ ರಾತ್ರಿ ಹಜರತ್ ಖಾಜಾ ಗರೀಬ್ ನವಾಬ್ ಅವರ ಚಟ್ಟಿ ಶರೀಫ್ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಧರ್ಮಗುರುಗಳು ಭಾಗವಹಿಸಿ ಫಾತೇಹಾ ಕಾರ್ಯಕ್ರಮವನ್ನ ನಡೆಸಿಕೊಟ್ಟರು. ನಂತರ ಬರುವ ಭಕ್ತರಿಗೆ ಅನ್ನ ಸಂತರ್ಪಣೆ ಹಾಗೂ ಸಿಹಿ ಹಂಚಿದರು ಹಾಗೂ ದರ್ಗಾ ಆವರಣದಲ್ಲಿ ಕವಾಲಿ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಚಾಂದ್ ಪಾಷಾ, ಸೈಯದ್ ಶಮ್ಸ್ ತಬ್ರೇಜ್, ಅಕ್ರಮ್ ಬಾಬು, ಟಿಪ್ಪು, ನಾಸಿರ್ ಫಯಾಜ್ ಸೇರಿದಂತೆ ಹಲವರು ಭಕ್ತಾದಿಗಳು ಭಾಗವಹಿಸಿದ್ದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾ ರವರ ವರದಿ.
ನಲ್ಲಿರುವ ಡೈಮಂಡ್ ಟ್ಯಾಕ್ಸ್ ರೋಡ್ನಿಂದ ಸೈಯದ ಬಾನುಬಿ ಅಮ್ಮ ರಹಮತುಲ್ಲಾ ಅಲೈ ದರ್ಗಾದಲ್ಲಿ ಖಾಜಾ ಕಿ ಚಟ್ಟಿಯನ್ನು ಮಾಡ್ತಾ ಇದ್ದೀವಿ. ಸರಿ ಸುಮಾರು ಆರುನೂರು ವರ್ಷಗಳಿಂದ ಇದು ದರ್ಬಾರು ಇಲ್ಲಿ ಇರುತ್ತದೆ. ಇದರ ಮುಖ್ಯ ವಿಶೇಷ ದರ್ಬಾರ್ ಏನಂದರೆ, ಇಲ್ಲಿ ಮಕ್ಕಳು ಯಾರು ಇರುವುದಿಲ್ಲ, ಅವರಿಗೆ ಮಕ್ಕಳಾಗಿರುತ್ತದೆ. ಬೇರೆ ಅವರ ಕಾಣಿಕೆ ಏನಿದ್ದರೂ ಇಲ್ಲಿ ನಮ್ಮ ಚಿಂತಾಮಣಿಯ ದರ್ಗಾದಲ್ಲಿ ಕಾಣಿಕೆಯೂ ಆಗಿರುತ್ತದೆ.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.